ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಜ್ಯೋತಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಂದಿದು ಶಿವರಾತ್ರಿ ಹಬ್ಬದ vlog ಆಗಿರುತ್ತೆ. ಹಬ್ಬದ ಹಿಂದಿನ ದಿನವೇ ನಾನು ಹೂವು ಎಲ್ಲ ಸಾವಂತಿಗೆ ಹೂವು ತೊಗೊಂಬಂದು ಎಲ್ಲ ಏರಿಸ್ಬಿಟ್ಟು ರೆಡಿ ಮಾಡಿ ಇಟ್ಟೆ. ಇನ್ನು ಆ್ಯಸ್ ಯೂಶ್ವಲ್ ನಮ್ಮ ಮನೆಗೆ ಡೈಲಿ ಬೆಳಗ್ಗೆ ರಂಗೋಲಿ ಹಾಕೇ ಹಾಕ್ತೀವಿ. ಸೊ ಅದೇ ಥರ ಮಗಳು ಬೆಳಗ್ಗೆ ಹೊರಗಡೆ ಎಲ್ಲ ರಾತ್ರಿನೇ ಪಾರ್ಕಿಂಗ್ ಎಲ್ಲ ಕ್ಲೀನ್ ಮಾಡಿದರು ನಮ್ಮ ಮನೆಯವರು. ಸೊ ಮಗಳು ಬೆಳಗ್ಗೆ ಸಿಂಪಲಾಗಿ ಬಾಗಿಲು ಸಾರಿಸ್ಬಿಟ್ಟು ರಂಗೋಲಿ ಹಾಕ್ಕೊಂಡ್ಲು. ಈ ಶಿವರಾತ್ರಿ ಹಬ್ಬ ಅಂದರೆ ಸ್ವಲ್ಪ ಆರಾಮ್ ಅನಿಸುತ್ತೆ ಫುಲ್, ಯಾಕಂದರೆ ಅಡುಗೆದೇನೂ ಇರಲ್ಲ, ಎಲ್ಲ ಉಪವಾಸ ಅಲ್ವಾ, ಹಂಗಾಗಿ. ನಮ್ಮನೇಲಿ ನನ್ನ ಮಗಳೂ ಇರ್ತಾಳೆ ಉಪವಾಸ, ನಾನು ಇರ್ತೀನಿ. ಸೊ ಹಂಗಾಗಿ ಏನು ಅಡುಗೆದೇನು ರಿಸ್ಕ್ ಮಾಡ್ಕೊಳಕ್ಕೆ ಹೋಗಲ್ಲ ಆವತ್ತು. ಜಸ್ಟ್ ಏನು ಸಿಂಪಲಾಗಿ ಏನು ಬೇಕೋ ಅದನ್ನು ಮಾತ್ರ ಮಾಡ್ಕೊಂಡು. ಮನೆ ಗಾರ್ಡನಲ್ಲೇ ದಾಸವಾಳದವೆಲ್ಲ ಅರಳಿರುತ್ತಲ್ಲ, ಸೊ ಅದನ್ನು ಬಿಡೋಕ್ಕಾಗಲ್ಲಲ್ವ, ಸಾವಂತಿಗೆ ಹೂವು ಇದೆ ಅಂತ ಅದನ್ನು ಎಲ್ಲ ಕಿತ್ಕೊಂಡು ದೇವ್ರ ಗಿಡನ ಸ್ವಲ್ಪ ಕರ್ಕೆ ಪತ್ರೆನೂ ಎಲ್ಲ ನಿಮಗೆ ಗೊತ್ತಿರುತ್ತೆ, ನಾನು ಒಳಗಡೆನೇ ಕರ್ಕೆ ಪತ್ರೆ ಹಾಕ್ಕೊಂಡಿದ್ದೀನಿ. ಹೊರಗಡೆ ಈ ಮಳೆ ಇಲ್ವಲ್ಲ, ಬಿಸಿಲಲ್ಲಿ ಬರಲ್ಲ ಕರ್ಕೆ ಪತ್ರೆ ಅಂತ ಹೇಳ್ಬಿಟ್ಟು ಯಾವಾಗಲೂ ರೆಗ್ಯುಲರಾಗಿ ತುಳಿದಾಡೋದು ಜಾಗದಲ್ಲಿ ನೀಟಾಗಿರುತ್ತೆ ಒಂದು ಪಾಟಲ್ಲಿ ಅಂತ ಹೇಳ್ಬಿಟ್ಟು ಪಾಟಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಪ್ರತಿದಿನವೂ ಹೂವು ಕಿತ್ಕೊಳ್ಳೋ ಥರ ಕರ್ಕೆನೂ ಕಿತ್ಕೊಂಡು ಪ್ರತಿದಿನವೂ ಗಣೇಶನಿಗೆ ಕರ್ಕೆ ಇಡ್ತೀವಿ. ಇನ್ನು ಮಗಳು ಫಸ್ಟು ಸ್ನಾನ ಮುಗಿಸ್ಕೊಂಬಂದು ಅಮ್ಮ ನಾನು ಪೂಜೆಗೆ ರೆಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಏನು ಮಾಡೋದು, ಪೂಜೆಗೆ ಏನಾದರೂ ಪ್ರಸಾದ ಮಾಡಬೇಕಲ್ವ ಅಂತೇಳಿ ಅವಲಕ್ಕಿ ಮಾಡ್ಕೊತಾ ಇದ್ದಾಳೆ. ಅವಲಕ್ಕಿ ಮಾಡ್ತಾಯಿದ್ದಾಳೆ ಅವಳು, ನಾನೇ ಮಾಡ್ತೀನಮ್ಮ ಅಂತಂದ್ಲು. ಅವಲಕ್ಕಿ ಅಂದರೆ ಖಾರದ ಅವಲಕ್ಕಿ ಇಡಲ್ಲ ನಾವು, ಸ್ವೀಟೇ ಇಡೋದು, ಆಲ್ಮೋಸ್ಟ್ ಯಾವಾಗಲೂ ಸ್ವೀಟೇ ಇಡೋದು. ಜಸ್ಟ್ ಒಂದು 3-4 ಸತಿ ಚೆನ್ನಾಗಿ ನೀರಾಕಿ ತೊಳೆದ್ಬಿಟ್ಟು ಒಂದು 5-10 ನಿಮಿಷ ನೆನೆಸಿದ್ರೆ ಸಾಕು ಅವಲಕ್ಕಿ. ಆಮೇಲೆ ಅದು ಸ್ವಲ್ಪ ತೆಂಗಿನಕಾಯಿ ಸ್ವಲ್ಪ ಬೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡಿ ಹಾಕ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಅವಲಕ್ಕಿ. ಅದಕ್ಕೆ ಬೇಕಂದರೆ ಬಾಳೆಹಣ್ಣು ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನಾವು ಚಿಕ್ಕವರಿದ್ದಾಗೆಲ್ಲ ಪ್ರಸಾದಕ್ಕೆ ಅದನ್ನೇ ಕೊಡ್ತಿದ್ರು ದೇವಸ್ಥಾನಗಳಲ್ಲಿ, ಕೊಟ್ಟರೆ ಇನ್ನೊಂದು ಸ್ವಲ್ಪ ಕೊಡಲಿ ಅನ್ನೋ ಥರ ತಿಂತಾಯಿದ್ವಿ, ಇಷ್ಟಪಟ್ಟು ತಿಂತಿದ್ವಿ. ಇವಾಗ ನೋಡಿ ಅಷ್ಟೊಂದು ಮಾಡ್ತಾ ಇದ್ದಾಳೆ, ಹೆಂಗಪ್ಪ ಖಾಲಿ ಮಾಡೋದು ಅನ್ನೋ ಥರ ಇದೆ.
ಹೆಣ್ಮಕ್ಳಿದ್ರೆ ಎಷ್ಟು ಉಪಯೋಗ ಅಲ್ವಾ? ಬಟ್ ಅಷ್ಟೇ ತಲೆ ತಿಂತಾರೆ ಅವ್ರು ರೆಡಿ ಆಗ್ಬೇಕಾದ್ರೆ ನಮ್ಮನ್ನ.
ಮನೆ ಹತ್ರದಲ್ಲೇ ಒಂದು ಈ ಗಿಡ ಇದೆ ಫ್ರೆಂಡ್ಸ್, ಬಿಲ್ಪತ್ರೆ ಗಿಡ ಥರನೇ. ನಮ್ಮ ಮನೆಯವ್ರು ಹೇಳಿದ್ರು ಒಂದು ಸತಿ ಕಾಯಿ ಬಿಟ್ಟಿತ್ತು ಅಂತ, ಬಟ್ ಮುಳ್ಳು ಎಲ್ಲ ಇದೆ, ಬಿಲ್ಪತ್ರೆ ಥರನೇ ಇದೆ. ಅಲ್ಲಿ ಯಾರೋ ಹೇಳಿದ್ರಂತೆ ಇದು ಬಿಲ್ಪತ್ರೆ ಅಲ್ಲ ಅಂತ. ಸೊ ನನಗೆ ಏನು ಮನಸ್ಸು ಗೊತ್ತಾಗ್ತಾ ಇಲ್ಲ ಏನು ಮಾಡಬೇಕಂತ. ಸೊ ನಾನಂತೂ ಬಿಲ್ಪತ್ರೆನೇ ಅಂದ್ಕೊಂಡೆ ದೇವ್ರಿಗೆ ಇಟ್ಟಿದ್ದೀನಿ. ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟ್ಸಲ್ಲೇ ಹಾಕಿ ಇದು ಬಿಲ್ಪತ್ರೆನ ಅಲ್ವಾ ಅಂತ. ಬಟ್ ನೋಡೋಕ್ಕಾದ್ರೆ ಎಲೆಗಳೆಲ್ಲ ಚಿಕ್ಕ ಚಿಕ್ಕದಾಗಿದೆ, ಸ್ವಲ್ಪ ದೊಡ್ಡದಾಗಿರುತ್ತೆ ಬಿಲ್ಪತ್ರೆ, ಇದು ಚಿಕ್ಕ ಚಿಕ್ಕದಾಗಿದೆ. ನಾವು ಅಂದ್ಕೊಂಡಿದ್ವಿ ನೀರಿಲ್ಲದೆ ಇರೋದಕ್ಕೆ ಆ ಥರ ಇದೆ ಅಂತ ಹೇಳ್ಬಿಟ್ಟು, ಮುಳ್ಳೆಲ್ಲ ಇರುತ್ತೆ, ಜೊತೆ ಕಾಯಿನೂ ಬಿಡ್ತಿರುತ್ತಂತೆ ನಮ್ಮ ಮನೆಯವರು ಹೇಳಿದ್ರು.
ತುಂಬ ದಿವಸದಿಂದ ನಾನು ಅದನ್ನೇ ಕಿತ್ಕೊಂಬಂದು ಇಡ್ತಾಯಿದ್ದೀನಿ. ಬಟ್ ಏನೋ ಮೊನ್ನೆ ಯಾರೋ ಹಂಗಂದ್ರಂತೆ, ಇಲ್ಲ ಇದು ಬಿಲ್ಪತ್ರೆ ಅಲ್ಲ ಅಂತ. ಏನೋ ಒಂದು ಯಾರಾದರೂ ಹೇಳ್ಬಿಟ್ರೆ ಅದೇ ತಲೆಯಲ್ಲಿ ಇರುತ್ತಲ್ವ. ಸೊ ನೋಡಿ, ನಿಮಗೂ ವಿಡಿಯೋದಲ್ಲಿ ಗೊತ್ತಾದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅದು ಬಿಲ್ಪತ್ರೆನಾ ಅಲ್ವಾ ಅನ್ನೋದನ್ನು. ಸೊ ಸಿಂಪಲಾಗೆ ಪ್ರಸಾದ ಆಗೋಗುತ್ತೆ ನೋಡಿ. ನಾವು ಶಿವರಾತ್ರಿ ಅಂತಲೇ ಅಲ್ವಾ, ಬೇರೆ ಬೇರೆ ಟೈಮಲ್ಲೂ ವಾರ ದಿವಸ ಮಾಡ್ಬೇಕಾದ್ರೆ ಅವಲಕ್ಕಿ ಆಲ್ಮೋಸ್ಟ್ ಸ್ವಲ್ಪನಾದ್ರೂ ನೆನಾಕಿ ಕಾಯಿ ಬೆಲ್ಲ ಹಾಕ್ಬಿಟ್ಟು ಇಟ್ಟೇ ಇಡ್ತಿರ್ತೀವಿ. ಯಾಕಂದರೆ ಈಸಿಯಾಗೂ ಆಗುತ್ತೆ, ಜೊತೆಗೆ ಸ್ವಲ್ಪನೂ ಮಾಡ್ಕೋಬೋದು. ಮೊದಲೆಲ್ಲ ಸಕ್ಕರೆ ಹಾಕಿ ತುಂಬ ತೆಂಗಿನಕಾಯಿ ಹಾಕಿ ಕೊಡೋರು, ಸಖತ್ತಾಗಿರೋದು. ಬಟ್ ಇವಾಗ ಸಕ್ಕರೆ ಅಂತಂದರೆ ಎಲ್ಲರೂ ಒಂದು ಕಿಲೋಮೀಟ್ರ್ ದೂರ ಓಡೋಗ್ತೀವಿ. ಸಕ್ಕರೆ ನೋಡಿದ್ರೆ ಯಾರಿಗೂ ಆಗಲ್ಲ. ಎಲ್ಲದಕ್ಕೂ ಬೆಲ್ಲ, ಅದರಲ್ಲೂ ಕಪ್ಪು ಬೆಲ್ಲ ಯೂಸ್ ಮಾಡೋದು ಅಂತಾರೆ. ನಮ್ಮನೇಲೂ ಸ್ವಲ್ಪ ಆಲ್ಮೋಸ್ಟ್ ಕಡಿಮೆ ಮಾಡಿದ್ದೀನಿ ಸಕ್ಕರೆ ಯೂಸ್ ಮಾಡೋದು.
ಪ್ಯಾಂಟ್ ಮಾಡಿಸ್ತೀನಿ. ತಲೆ ಬಾಚ್ಕೋ, ಕನ್ನಡಿ ನೋಡ್ಕೊಂಡು ತಲೆ ಬಾಚ್ಕೊಂಡಿಲ್ಲ. ನನ್ನ ಮಗನ ಸ್ನಾನ ಆಯ್ತಪ್ಪ. ನೋಡಿ ಈಗ ಹುಡುಗ ಹೆಂಗೈತೆ. ಈ ಮಳೆ ಯಾಕೆ ಇಷ್ಟು ಅತ್ನ ಹೊಡೆದವ್ರ, ಒಂದು ಹೂವು ಹಾಕಕ್ಕಾಗಲ್ಲ.
ಫಿಕ್ಸ್ ಮಾಡಿಲ್ಲ.
ಐಕೆ ತರ್ಲಾಕಮ್ಮ.
ಅದೇ ಮಾವಿನಲ್ಲಿಗೆ ಹಾಕ್ತೀನಿ.
ಹಾಂ, ಮಾನೆರಿಗೆ ಬೇಡ.
ಭತ್ತಕ್ಕೆ ಹಾಕ.
ಹಾಂ, ಒತ್ತಕ ಹಂಗೆ.
ಅಮ್ಮ, ಯಾಕೆ ಹಿಂಗ್ ಸೀರೆ ಉಟ್ಕೊಂಡು ಹಂಗ್ ಡೆಕೋರೇಷನ್ ಮಾಡ್ತಾ ಇದ್ಯಾ?
ಹಬ್ಬ ಕಣೋ ಇವತ್ತು ಶಿವರಾತ್ರಿ, ಗೊತ್ತಿಲ್ಲೇನೋ?
ಶಿವರಾತ್ರಿ ಅಂದ್ರೆ?
ಶಿವರಾತ್ರಿ ಅಂದ್ರೆ ಹಬ್ಬ, ಶಿವನ ಹಬ್ಬ ಇವತ್ತು. ಮನೇಲಿ ಪೂಜೆ ಮಾಡ್ಬೇಕು ನೀಟಾಗಿ, ಹೂವು ಮುಡಿಸ್ಬೇಕು.
ಶಿವ ಎಲ್ಲೋಯ್ತು?
ಈ ಮಕ್ಕಳು ಕೇಳೋ ಕ್ವಶನ್ಗಳಿಗೆ ಒಂದೊಂದ್ಸಲಿ ಉತ್ತರ ಕೊಡೋಕ್ಕೆ ಆಗಲ್ಲ, ಅಂಥ ಕ್ವಶನ್ಗಳು ಇರುತ್ತೆ ಅವ್ರ ತಲೆ ಒಳಗೆ. ಇಂಥದ್ದು ಕ್ವಶನ್ ಕೇಳ್ಬೋದಾ ಅಂತ ಅಂದ್ಕೊಳ್ಳೋಕ್ಕಾಗಲ್ಲ, ಅಂಥ ಕ್ವಶನ್ಸ್ಗಳು ಕೇಳ್ತಾರೆ ಅವರು. ನಮ್ಮನೆಯವರು ಬೆಳಗ್ಗೆನೇ ಮಾವಿನ ಎಲೆ ಇಲ್ಲೇ ಪಕ್ಕದಲ್ಲಿ ಎಲ್ಲೋ ಕಿತ್ಕೊಂಬರ್ತೀನಿ ಅಂತ ಹೋಗಿ ಕಿತ್ಕೊಬಂದು ಕಟ್ಟಿದ್ರು ಫೈನಲಾಗಿ. ಮಾವಿನೆಲೆ ದೇವ್ರ ಮನೆಗೂ ಮತ್ತು ಹೊರಗಡೆ ಆಚೆಗಡೆ ಮೇಯ್ನ್ ಡೋರ್ ಹತ್ರನೂ ಮಾವಿನೆಲೆ ಕಟ್ಟಿದ್ರೇ ನಮಗೆ ಹಬ್ಬ. ಈ ಶಿವರಾತ್ರಿ ಆಗಲಿ, ಯುಗಾದಿ ಆಗಲಿ, ಸಂಕ್ರಾಂತಿ ಎಲ್ಲದಕ್ಕೂ ಸ್ವಲ್ಪ ಮಾವಿನೆಲೆ ಕಟ್ಟೇ ಕಟ್ತೀವಿ ತೋರಣನ.
ನೋಡಿ, ಒಂದೇ ಒಂದು ಹೂವು ಬಿಟ್ಟಿತ್ತು, ಕಿತ್ಕೊತಾ ಇದ್ದೀನಿ. ಅದು ಶಿವರಾತ್ರಿಗೆ ಮೊದಲನೇ ಹೂವು ಒಂದೇ ಒಂದು ಹೂವು ಬಿಟ್ಟಿದೆ ನೋಡಿ. ಮೊದಲನೇ ಹೂವು ಶಿವಂಗೆನೆ ಇಡೋ ಥರ ಅಲ್ವಾ? ಶಿವಂಗೆ ತುಂಬ ಶ್ರೇಷ್ಠವಾದ್ದು, ಇಷ್ಟವಾದ್ದು ಅಂತ ಹೇಳ್ತಾರೆ. ಎರಡು ಗಿಡ ಹಾಕಿದ್ದೀನಿ, ಇಲ್ಲೊಂದಿದೆ, ಇದಿನ್ನೂ ಬಿಟ್ಟಿಲ್ಲ. ಮನೆಯವರು ಬೀಜ ತೊಗೊಂಬಂದು ಕೊಟ್ಟಿದ್ರು, ಹಾಕಿದ್ದೆ ನೋಡಿ. ಎಲ್ಲಿ ಪಾಟ್ ಒಳಗೆ ಹಾಕಿದ್ದೆ, ಉಟ್ಕೊಂಡಿತ್ತು ಒಂದು 4 ಗಿಡ. ಇನ್ನೊಂದು ಗಿಡ ಪಾಟ್ ಒಳಗೆ ಐತೆ, ಒಂದೆರಡು ಕೆಳಗಡೆ ಇಟ್ಟಿದ್ದೆ.
ನನಗೂ ಇತ್ತೀಚೆಗೆ ಅಷ್ಟೇ ಗೊತ್ತಾಗಿತ್ತು ಈ ಹೂವಿನ ಬಗ್ಗೆ. ಆ ಬೀಜ ಅದೆಷ್ಟು ಉಟ್ಕೊಳುತ್ತೋ ಇಲ್ವೋ ಅಂತ ಸುಮ್ಮನೆ ಪಾಟೊಳಗೆ ಹಾಕಿದ್ದೆ, ಅದು ಹಂಗೆ ಉಟ್ಕೊಂಡು ಒಂದು 3-4 ಗಿಡ ಹುಟ್ಟಿತ್ತು. ಹಾಗೆ ಶಂಕು ಹೂವು ಅಂತಾರಲ್ಲ, ಅದ್ರ ಜೊತೆಗೆ ಇನ್ನು ತುಂಬೆ ಹೂವು ಮತ್ತು ಈ ಎಕ್ಕದ ಹೂವು ಅದೆಲ್ಲ ತುಂಬ ಒಳ್ಳೆಯದು, ಶ್ರೇಷ್ಠ ಅಂತಾರೆ ಶಿವನಿಗೆ. ಎಕ್ಕದ ಹೂವು ನಮ್ಮದು ಗಿಡ ಎಲ್ಲ ನೀವು ನೋಡಿರ್ಬೋದು, ನಮ್ಮದು ಹಳೆ ವ್ಲಾಗಲ್ಲಿ ಎಲ್ಲ ಕಟ್ ಮಾಡಿಬಿಟ್ಟಿದ್ವಿ, ತುಂಬ ದೊಡ್ಡದಾಗ್ಬಿಟ್ಟಿತ್ತು ಅಂತ ಕಟ್ ಮಾಡಿದ್ವಿ. ಇವಾಗ ಚಿಗುರ್ತೈತೆ. ಸೊ ಎಕ್ಕದ ಹೂವು ಸಿಗಲಿಲ್ಲ, ತುಂಬೆ ಹೂವು ಮಾತ್ರ ಸಿಕ್ತು, ಮತ್ತು ಶಂಕು ಪುಷ್ಪ ಸಿಕ್ತು. ಸೊ ಫೈನಲಾಗಿ ನಾನು ನನ್ನ ಮಗಳು ಎಲ್ಲ ಹೂವಿನ ಅಲಂಕಾರ ಅಂತೂ ಮಾಡ್ಕೊಂಡ್ವಿ. ದೇವ್ರ ಮನೆಯೂ ಎಲ್ಲ ಅವಳೇ ರೆಡಿ ಮಾಡ್ಕೊಂಡ್ಳು.
ಸೊ ಫೈನಲ್ಲಾಗಿ ನಮ್ಮ ಮನೇಲಿ ಶಿವರಾತ್ರಿ ಉಪವಾಸದ ಹಬ್ಬ ಆಯಿತು. ನಾನು ಒಂದೇ ದಿನ ಮಾಡ್ಕೊತೀನಿ ಫ್ರೆಂಡ್ಸ್, 2 ದಿನ ಮಾಡೋಕ್ಕೋಗಲ್ಲ. ನಮ್ಮ ಊರ ಕಡೆ ಎಲ್ಲ ನಮ್ಮ ಅಮ್ಮ ಮನೆಗೂ ಅಷ್ಟೇ, ಎಲ್ಲರ ಮನೆಗೂ ಅಷ್ಟೇ ಎರಡೆರಡು ದಿನ ಮಾಡ್ತಾರೆ. ಒಂದಿನ ಉಪವಾಸಕ್ಕೆ ಹೆಸರುಬೇಳೆ, ಕಡಲೆ ಹಿಟ್ಟು ಆ ಥರ ಎಲ್ಲ ಮಾಡ್ತಾರೆ ಅಮ್ಮ. ಇನ್ನೊಂದು ದಿನ ಪಾಯಸನ ಏನಾದರೂ ಮಾಡ್ಕೊತಾರೆ ಎಡೆಗೆ. ಸೊ ನಾನೇನು ಮಾಡ್ತೀನಿ, ಬೆಂಗಳೂರಿಗೆ ಬಂದಾಗಿಂದ ನಾನು ಇದೇ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಉಪವಾಸದ ದಿವಸನೇ ಏನೋ ಒಂದು ಈ ಥರ ಅವಲಕ್ಕಿನೋ ಏನೋ ಒಂದು ಸಿಂಪಲಾಗಿ ಬೇಯಿಸಿದ್ದು ಇಡೋಕ್ಕೋಗಲ್ಲ, ಹಣ್ಣು ಆ ಥರದ್ದಿಟ್ಟು ಪೂಜೆ ಮಾಡ್ಕೊತೀನಿ. ಸೊ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದ್ವಿ ಫ್ರೆಂಡ್ಸ್. ಮನೆ ಹತ್ರದಲ್ಲೇ, ಒಂದು ಹತ್ರ ಅಂತಂದರೆ ನಮ್ಗೆ ಆಲ್ಮೋಸ್ಟ್ 5-6 ಕಿಲೋಮೀಟ್ರ್ ಮೇಲೇ ಹೋಗ್ಬೇಕು ಎಲ್ಲ ದೇವಸ್ಥಾನ, ಯಾವ ದೇವಸ್ಥಾನ ಏನು ಸಿಗ್ಬೇಕಂದ್ರೂ. ಸೊ ಅದೇ ಪುಣ್ಯಕ್ಕೆ ಅಷ್ಟೊಂದು ರಶ್ ಇರಲಿಲ್ಲ, ಸ್ವಲ್ಪನೇ ಜನ ಇದ್ದರು ಅಷ್ಟೇ. ಆರಾಮಾಗಿ ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ಅಲ್ಲಿ ಸ್ವಲ್ಪ ಹಾಲು ಪ್ರಸಾದ ಎಲ್ಲ ಕೊಟ್ಟರು. ಅಲ್ಲಿ ಪ್ರಸಾದ ತೊಗೊಂಡು ಇನ್ನೊಂದು ದೇವಸ್ಥಾನಕ್ಕೆ ನಾನು ವರ್ಷ ವರ್ಷ ಹೋಗ್ತೀನಿ, ಮನೆ ಹತ್ರದಲ್ಲಿರೋ ಆ ದೇವಸ್ಥಾನ ಸೋಮನಾಥೇಶ್ವರ ಅಂತ. ಸೊ ಅಲ್ಲಿಂದ ಮುಗಿಸ್ಕೊಂಡು ಸೋಮನಾಥೇಶ್ವರ ದೇವಸ್ಥಾನಕ್ಕೆ ಬಂದೆ ನಾನು. ಅದೊಂದು ಅಭ್ಯಾಸ ಮಾಡಿಕೊಂಡ್ರೆ ಅದು ಮಾಡಿಲ್ಲ ಅಂದರೆ ಸಮಾಧಾನ ಆಗಲ್ಲ. ಒಂದು ವರ್ಷ ಬಿಟ್ಟರು ಅಯ್ಯೋ ಬಿಟ್ನಲ್ಲ ಅಂತ ಇನ್ನು ಮುಂದಿನ ವರ್ಷ ಬರೋವರೆಗೂ ಅದು ತಲೇಲಿ ಹಂಗೇ ಕೊರಿತಾ ಇರುತ್ತೆ. ಸೊ ಅದಕ್ಕೋಸ್ಕರ ಬೇಡ, ಯಾವ ದೇವಸ್ಥಾನಗಳಿಗೆ ಹೋದರೂ ತುಂಬ ರಶ್ ಇರುತ್ತೆ ಫ್ರೆಂಡ್ಸ್ ಬೆಂಗಳೂರಲ್ಲಿ. ಅದು ಭಾನುವಾರ ಬೇರೆ ಬಂದಿತ್ತು ಶಿವರಾತ್ರಿ, ಹಂಗಾಗಿ ಸಿಕ್ಕಾಪಟ್ಟೆ ಜನ ಎಲ್ಲ ದೇವಸ್ಥಾನಗಳಲ್ಲೂ. ಅದರಲ್ಲಿ ನನ್ನ ಮಗ ಮನೇಲಿದ್ದರೆ ಬೋರು ಬೋರು ಅಂತಾನೆ, ಬಟ್ ಇನ್ನು ಆಚೆ ಬಂದರೆ ಕಿರಿಕಿರಿ ಸ್ಟಾರ್ಟ್ ಮಾಡ್ತಾನೆ. ಏನೋ ಒಂದು ಸುಮ್ಮ ಸುಮ್ಮನೆ ಕಿರಿಕಿರಿ ಮಾಡ್ತಾ ಇರ್ತಾನೆ. ಅವನ್ನ ಈ ಕಡೆಗೆ ಎತ್ಕೊಳ್ಳೋಕ್ಕೂ ಆಗಲ್ಲ, ನಡ್ಸ್ಕೊಂಬರೋಕ್ಕೂ ಆಗಲ್ಲ, ಅಷ್ಟು ಆ ಥರ ಏಜ್ ಅವನು. ತುಂಬ ಚಿಕ್ಕವನು ಅಲ್ಲ, ತುಂಬ ದೊಡ್ಡವನು ಅಲ್ಲ, ಏಟು ಕೊಟ್ಟು ಬೈದು ಕರ್ಕೊಂಬರೋಕ್ಕೂ ಅಳ್ತಾನೆ ಜೋರಾಗಿ. ಸ್ವಲ್ಪ ಬೈದರೆ ಸಾಕು ಅಲ್ಲೇ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅವನಿಗೆ ಜನಗಳು ಜಾಸ್ತಿ ಅಂದರೆ ಆಗಲ್ಲ ಅವನಿಗೆ. ಏನು ಮಾಡೋದು, ಬೆಂಗಳೂರಲ್ಲಿ ಅಂತಂದರೆ ಜನಗಳು ಇದ್ದೇ ಇರ್ತಾರೆ. ಅದು ಹಬ್ಬಗಳ ಟೈಮಲ್ಲಿ ಭಾನುವಾರ ಅಂದರೆ ಕೇಳಬೇಕಾ? ಸೊ ಅಲ್ಲಿಂದ ಬಂದು ಮತ್ಕೂರು ಹತ್ರ, ನಮ್ಮ ಮನೆ ಹತ್ರ ಮತ್ಕೂರು ಅಂತ ಇದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ, ಸೋಮನಾಥೇಶ್ವರ ಈಶ್ವರನ ದೇವಸ್ಥಾನ. ವರ್ಷದ ಮಧ್ಯೆ ಯಾವತ್ತೂ ಬರೋಕ್ಕಾಗಲ್ಲ ಫ್ರೆಂಡ್ಸ್, ಅವತ್ತು ಶಿವರಾತ್ರಿ ದಿವಸನೇ ನನಗೆ ಹೋಗೋಕ್ಕಾಗೋದು, ಅದು ಏನೋ ಗೊತ್ತಿಲ್ಲ. ಈಗ ಆಲ್ಮೋಸ್ಟ್ ನಾನೊಂದು 3-4 ವರ್ಷದಿಂದ ಹೋಗ್ತೀನಿ. ಆ ದೇವರು ಅಷ್ಟೇ ತುಂಬ ಚೆನ್ನಾಗಿತ್ತು. ಹೋಗೋ ಅಷ್ಟೊತ್ತಿಗೆ ಪೂಜೆನೂ ಎಲ್ಲ ಆಗಿತ್ತು. ಸೊ ಜನನೂ ಕಡಿಮೆ ಕಡಿಮೆ ಇದ್ದರು. ಆರಾಮಾಗಿ ದರ್ಶನ ಮುಗಿಸ್ಕೊಂಡೆ ಅಲ್ಲೂ ಸಹ.
ಇದಿಷ್ಟು ನಮ್ಮನೆ ಶಿವರಾತ್ರಿ ಹಬ್ಬದ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ಸಿಂಪಲ್ ಶಿವರಾತ್ರಿ ಅಂತ ಹೇಳ್ಬೋದು. ಜಸ್ಟ್ ಅವಲಕ್ಕಿನಲ್ಲಿ ಮುಗಿಸಿದ್ದೀನಿ ಈ ಶಿವರಾತ್ರಿನ. ಶಿವರಾತ್ರಿ ಒಂದೇ ನೋಡಿ ಈ ಥರ ಮುಗಿಯೋದು. ಇನ್ನೆಲ್ಲ ಹಬ್ಬಗಳಲ್ಲೂ ಅಡುಗೆ ಅದು ಇದು ಕೆಲಸಗಳು ಇದ್ದೇ ಇರುತ್ತೆ.
ಓಕೆ ಫ್ರೆಂಡ್ಸ್, ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching. Bye bye.